ಎಷ್ಟು ಕೆಜಿವರೆಗೆ ಒಂದು ಬೆಳೆ ಬರ್ಬೋದು ಅನ್ನುವಂತ ನನ್ನ ಪ್ರಶ್ನೆ.
ಈಗ ಈ ಒಳ್ಳೆ ಅದು ನಾವು ಹೇಗೆ ಬೆಳಿತೀವಿ ಅದ್ರ ಮೇಲೆ ಡಿಪೆಂಡು. ಈಗ ಅದಕ್ಕೆ ಜಾಸ್ತಿ ಚೆನ್ನಾಗಿ ಗೊಬ್ಬರ ಕೊಟ್ಟು ನೀರು ಕೊಟ್ಟು ಬೆಳೆದ್ರೆ ಚೆನ್ನಾಗಿ ಕಾಯಿ ಬರುತ್ತೆ, ಜಾಸ್ತಿ ಬರುತ್ತೆ. ಅದೇನು ಮಾಡಿಲ್ಲ ಅಂದರೆ ಕಮ್ಮಿ ಬರುತ್ತೆ. ಈಗ ಎರಡನೇ ವರ್ಷದ ನಮ್ಮ ಇದರಲ್ಲಿ ಅದು ಒಂದೇ ಸಾರಿ ಬರುವುದಿಲ್ಲ. ಈಗ 15 ದಿವ್ಸಕ್ಕೆ 20 ದಿವ್ಸಕ್ಕೆ ಒಂದೊಂದು ಸಾರಿ ಅದು ಬರುತ್ತೆ. ಅದು ಹಣ್ಣಾದ ಮೇಲೆ ವೈಟ್ ಕಲರ್, ಅದು ಗ್ರೀನ್ ಕಲರ್ ಇರುತ್ತೆ ಕಾಯಿ.
ಹೌದು.
ಅದು ಯಾವಾಗ ವೈಟ್ ಕಲರ್ ಆಗುತ್ತೆ ಆವಾಗಲೇ ಕೀಳಬೇಕು ಅದು. ಅಲ್ಲಿಂದ ಯೆಲ್ಲೋ ಇಶ್ ಇದು ಬ್ಲೂ ಇಶ್ ಕಲರಿಗೆ ತಿರುಗುತ್ತೆ ಹಣ್ಣಾದರೆ.
ಹಾಂ ಹಾಂ.
ಆ ಹಣ್ಣಾಗಿದ್ದು ತಕ್ಷಣ ಒಡ್ಕೊಬಿಡುತ್ತೆ. ಒಡೀತು ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ ಅದು.
ಹೌದಾ?
ಹೌದು, ಅದು ತಿಂದು ಹಾಗೆ ಡೈರೆಕ್ಟಾಗಿ ತಿನ್ನಲಿಕ್ಕೆ ಬರೋದಿಲ್ಲ.
ತಿನ್ನಕ್ಕೆ ಬರುತ್ತಾ? ಹಾಂ ಹಾಂ.
ಇದಕ್ಕೆ ಒಂದು ಏನಂದರೆ ಮಂಗಗಳ ಕಾಟ ಇಲ್ಲ, ಜಾನುವಾರು ಬೇರೆ ದನ ಎಮ್ಮೆ ಅದು ತಿನ್ನೋದಿಲ್ಲ, ಸೊಪ್ಪು ಕೂಡ ತಿನ್ನೋದಿಲ್ಲ ಅದು.
ದನ ಕರ ತಿನ್ನೋದಿಲ್ಲ. ಹಾಂ ಹಾಂ.
ಅದು ಒಂದಿದು ಇದು ಅಂತ ಇದು ಹಣ್ಣು ಇದು ಮಾತ್ರ ಇದು.
ಇದು ಔಷಧಿ ಉಪಚಾರಕ್ಕೆ ಮಾತ್ರ ಬಳಕೆ.
ಹಾಂ, ಅದು ಆ್ಯಕ್ಚುಲಿ ಇದನ್ನು ಬೆಳೆಯೋದ್ರಿಂದ ರೈತರಿಗೆ ಭಾಳ ಬೆನಿಫಿಟ್ಟು. ಅಂದರೆ ಮಾರ್ಕೆಟ್ ಸಿಕ್ಕಿದರೆ ಭಾಳ ಬೆನಿಫಿಟ್ಟು. ಈ
ಸುತ್ತ ಏನಾದ್ರು ಬೇಲಿ ಪಕ್ಕದಲ್ಲಿ ಹಾಕಿ ಬೆಳಿಬೋದಾ?
ಬೆಳಿಬೋದು, ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ.
ಅದು ಮಾಡ್ಬೋದು. ಸೈಡಿಗೆ ಕೊಡು.